ಹಾಯ್, ಇವತ್ತು ನಾನು ಸೂಪ್ ಮಾಡ್ತಾಯಿದ್ದೀನಿ. ಸೂಪ್ ಮಾಡಲಿಕ್ಕೆ ಒಂದು ಕ್ಯಾರೆಟು, ಒಂದು 5 ಬೀನ್ಸನ್ನು ಬಾಯ್ಲ್ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಆನಂತರ ಇದು ಆಸ್ಪಗರಸ್ಸು, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಯೆಲ್ಲೋ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಒಂದು ಸ್ವಲ್ಪ ರೆಡ್ ಕ್ಯಾಪ್ಸಿಕಮ್, ಬೆಲ್ ಪೆಪ್ಪರ್ ಅಂತ ಹೇಳ್ತಾರಲ್ಲ ಅದನ್ನು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು ತರಕಾರಿ ಬೇಯಲಿಕ್ಕೋಸ್ಕರ. ಈಗ ಆ ಎಲ್ಲ ತರಕಾರಿಗಳು ಬೆಂದಿದೆ. ನಾನೀಗ ಸ್ವಲ್ಪ ಬ್ರೊಕೋಲಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಸ್ವಲ್ಪ ಬಾಕ್ ಚಾಯ್ ಹಾಕ್ಕೊಳ್ತಾ ಇದ್ದೀನಿ. ಎಲೆಕೋಸು, ಕ್ಯಾಬೇಜನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಸೂಪ್ಗೋಸ್ಕರ. ಸೊ ಇವೆಲ್ಲ ಹಾಕಿದ್ಮೇಲೆ ಮತ್ತೊಂದು 2 ನಿಮಿಷ, 2ರಿಂದ 3 ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಸ್ವಲ್ಪ ಇದಕ್ಕೆ ನಾನು ಅಗರ್ ಅಗರ್ ಅಂತ ಹೇಳ್ತೀವಲ್ಲ, ಚೈನಾ ಗ್ರಾಸ್ ಪೌಡರ್ ಹಾಕ್ಕೊಂಡೆ. ಈಗ ವೆಜಿಟಬಲ್ ಸೂಪು ರೆಡಿ ಆಗಿದೆ. ಕೊನೆಯಲ್ಲಿ ಸ್ವಲ್ಪ ಸಿಲೇರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸೊ ಇದು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು 1 ಮಿನಿಟ್ ಕಾಲ ಸ್ವಲ್ಪ ಬಾಯ್ಲ್ ಮಾಡಬೇಕು. ಮಿಕ್ಸ್ ವೆಜಿಟಬಲ್ಸಿಂದ ಮಾಡಿರ್ತಕ್ಕಂಥ ಒಂದು ಸೂಪು ರೆಡಿಯಾಗಿದೆ. ಸೊ ನೀವು ಮನೇಲಿ ಹೀಗೆ ಎಲ್ಲ ತರಕಾರಿಗಳನ್ನು ಹಾಕಿ ಸೂಪ್ ಮಾಡಿ ಬಿಸಿ ಬಿಸಿ ಇದನ್ನು ಸವಿದು ಟೇಸ್ಟ್ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.